ಇಲ್ಲಿಗೆ ಬರುವ ಪ್ರತಿಯೊಬ್ಬರು ಜ್ಞಾನವಂತರೇ. ಅವರ ಜ್ಞಾನವನ್ನು ನೀವು ಪಡಿಬೇಕು ಅಂದ್ರೆ ಅವ್ರ ಜೊತೆ ಅನುಸಂಧಾನ ಮಾಡಬೇಕು. ಪ್ರತಿಯೊಬ್ಬರು ತಮ್ಮ ವ್ಯಾಪಾರದ ಕಲೆಯನ್ನ ರೂಢಿಸ್ಕೊಂಡಿರ್ತಾರೆ. ವ್ಯಾಪಾರದ ಜೊತೆ ಅವರು ಅನುಸಂಧಾನ ಮಾಡ್ತಾ ವ್ಯಾಪಾರದ ಅನುಭವಗಳನ್ನ ಅವರು ಪಡೆದುಕೊಳ್ಳುತ್ತಾರೆ, ಪಡೆದುಕೊಂಡಿದ್ದಾರೆ. ಹಾಗಾಗಿ ಸಂತೆಯಲ್ಲಿ ಬರುವ ಜನರ ಜೊತೆ ನೀವು ಮುಕ್ತವಾಗಿ ಮಾತನಾಡಿದರೆ ಅವರ ಆ ಜ್ಞಾನದ ಶಿಖರವನ್ನ ನಾವು ಪಡೆಯಬಹುದು. ಇಲ್ಲಿ ಪ್ರತಿಯೊಬ್ಬರೂ ಜ್ಞಾನವಂತರೇ, ಪ್ರತಿಯೊಬ್ಬರೂ ವ್ಯಾಪಾರದ ಕಲೆಯಲ್ಲಿ ಜ್ಞಾನವನ್ನು ಪಡೆದುಕೊಂಡಿರ್ತಾರೆ. ಆ ವ್ಯಾಪಾರದ ಜೊತೆಯಲ್ಲಿಯೇ ಅನೇಕ ವಿಷಯಗಳು ನಮಗೆ ಲಭಿಸುತ್ತೆ. ಅಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ಸ್ನೇಹ ಇದೆ, ಸೌಹಾರ್ದತೆ ಇದೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿದೆ, ಬದುಕನ್ನು ಕಟ್ಟಿಕೊಳ್ಳುವ ರಹದಾರಿ ಇದೆ, ಆ ನಿರುದ್ಯೋಗವನ್ನು ಹೋಗಲಾಡಿಸುವ ರಹದಾರಿ ಇದೆ, ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವಂತಹ ವಾತಾವರಣವಿದೆ. ಬದುಕನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ಆಮೇಲೆ ಬದುಕಿನ ದೈನಂದಿನ ಜೀವನವನ್ನು ಹೇಗೆ ನೋಡಬೇಕು ಮತ್ತು ಬದುಕಿನ ಮೂಲ ಚೂಲಗಳನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನ ಒಂದು ಸಂತೆ ಒಂದು ತಾಜಾ ಉದಾಹರಣೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಜನರ ಜೊತೆ, ಸಂತೆಯಲ್ಲಿ ಬರುವ ಜನರ ಜೊತೆ ನಾವು ಮಾತನಾಡಿದ್ರೆ ಅವರ ಜ್ಞಾನದ ಫಲಕಗಳು ನಮಗೆ ಲಭ್ಯ ಆಗುತ್ತೆ. ಸಂತೆ ಅದೊಂದು ವಿಶಾಲವಾದ ಅರ್ಥದಲ್ಲಿ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಎಲ್ಲ ವರ್ಗದ ಜನರಿರ್ತಾರೆ. ಈ ಕೂಡು ಕುಟುಂಬ ದೇಶೀಯತೆಯೂ ಹೌದು, ಪ್ರಾದೇಶಿಕತೆಯೂ ಹೌದು, ರಾಷ್ಟ್ರೀಯತೆಯೂ ಹೌದು, ಅಂತಾರಾಷ್ಟ್ರೀಯತೆಯೂ ಹೌದು. ಇದು ಸಂತೆ ಇಡೀ ಜಗತ್ತಿನ ಕೂಡು ಕುಟುಂಬ. ಇಡೀ ಜಗತ್ತಲ್ಲಿ ಸಂತೆಗಳು ನಡೀತವೆ. ಅದು ಬೇರೆ ಬೇರೆ ಪ್ರಕಾರಗಳು ನಡೀಬಹುದು. ಸಂತೆಯ ದೃಶ್ಯ ನಿಮ್ಮ ಕಣ್ಮುಂದೆ. ಆ ಪ್ರತಿಯೊಬ್ಬರ ಮುಖಗಳನ್ನು ನೀವು ದಿಟ್ಟಿಸಿ ನೋಡಿ. ಒಬ್ಬೊಬ್ಬರು ಒಂದೊಂದು ಜ್ಞಾನದ ತುದಿಯಲ್ಲಿದ್ದಾರೆ, ಒಬ್ಬೊಬ್ಬರು ಆನಂದ ತುದಿಯಲ್ಲಿದ್ದಾರೆ. ತಾವು ಸಾಕಿ ಬೆಳೆಸಿರುವ ಜಾನುವಾರವನ್ನ ಮಾರಾಟ ಮಾಡಬೇಕು ಮತ್ತು ಖರೀದಿ ಮಾಡಬೇಕು. ಸಂತೆ ಅದೊಂದು ಆರೋಗ್ಯವನ್ನು ವೃದ್ಧಿಸುವ ಶಕ್ತಿ ಮೂಲ. ಅಲ್ಲಿ ಮಾತುಗಳು ಹೆಚ್ಚು ಚಲಾವಣೆ ಆಗುತ್ತೆ. ಮಾತುಗಳಿಂದ ಆರೋಗ್ಯ ವೃದ್ಧಿಯಾಗುತ್ತೆ. ಯಾರು ಹೆಚ್ಚು ಹೆಚ್ಚಾಗಿ ಜನಗಳ ಹತ್ರ ಮಾತಾಡ್ತಾರೋ, ಜನಗಳ ಜೊತೆ ಯಾರು ಅನುಸಂಧಾನ ಮಾಡ್ತಾರೋ ಅವರಿಗೆ ಆರೋಗ್ಯ ವೃದ್ಧಿಯಾಗುತ್ತೆ. ಮನಸ್ಸಿನ ದುಗುಡವನ್ನ, ಮನಸ್ಸಿನ ಆತಂಕವನ್ನ ಕಳೆದು ಒಂದು ಹೊಸ ಅರಿವಿನ ಲೋಕಕ್ಕೆ ಬರುತ್ತಾರೆ. ಹಾಗಾಗಿ ಸಂತೆ ಅನ್ನೋದೇ ಒಂದು ವಿಸ್ಮಯ ಮತ್ತು ಒಂದು ಅಚ್ಚರಿಯ ಸಂಕೇತ. ಪ್ರತಿ ವಾರ ಬನ್ನಿ ಸಂತೆಯ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ದೀರಾ?
ಹನ್ನೊಂದುವರೆ ಸ್ವಾಮಿ.
ಹನ್ನೊಂದುವರೆನಾ? ಹೆಣ್ಮೇಕೆನಾ ಗಂಡ್ಮೇಕೆನಾ?
ಹಾಂ, ಎಲ್ಲ ಎಣ್ಣೆ, ಎಲ್ಲ ಎಣ್ಣೆ.
ಎಲ್ಲ ಹೆಣ್ಮೇಕೆನಾ? ಎಷ್ಟು ತಿಂಗಳು ಮರಿ ಇವೆಲ್ಲ? ಒಂದು ವರ್ಷನಾ?
ಹಾಂ, ಒಂದು ವರ್ಷದ್ದು.
ಸಂತೆಗೆ ಬರ್ತಾ ಇರ್ತೀರಾ? ಯಾವ ಯಾವ ಸಂತೆಗೆ ಹೋಗ್ತೀರಾ?
ನಾನು ಯಾವಾಗಲೂ ಬರ್ತೀನಿ. ನಾನು ರಾಂಪುರ, ಮಾಗಡಿ, tumakuru, ಕರೇಸಂದ್ರ ಹತ್ತೆಲ್ಲ ಹೋಗ್ತೀನಿ
ಹಾ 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 ಹೌದಾ? ಹಾ. ಸಂತೆಯಿಂದ ನೀವೇನು ಕಲ್ತಿದ್ದೀರಾ?
ಸ್ವಾಮಿ.
ಸಂತೆಯಿಂದ?
ನಾವು ಹಿಂಗೆ ತರೋದು ಇನ್ನೂರು ಮುನ್ನೂರು ಲಾಭಕ್ಕೆ ಮಾರ್ಕೊಳೋದು ಅಷ್ಟೇ,
ಹಾ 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 ಲಾಭಕ್ಕೋಸ್ಕರ. ಹಾ,
ಜೀವನ ಅಷ್ಟೇ.
ಅನುಭವ ಸಿಗುತ್ತಲ್ಲ, ಅನುಭವಗಳು ಸಿಗ್ತಾವಲ್ಲ ಅಲ್ವಾ?
ಹಾಂ ಹಾಂ.
ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಏನ್ ಬೆಲೆ ಕಟ್ಟಿದ್ದೀರಾ?
ಇವಾ ಇಪ್ಪತ್ತೈದು ಸಾವಿರ, ಇಪ್ಪತ್ತೆರಡು ಸಾವಿರ.
ಹಾ, ಇಪ್ಪತ್ತೆರಡು ಇಪ್ಪತ್ತೈದಾ?
ಹಾಂ, ಎಲ್ಲ ವಾತ್ ಮರಿ.
ಹ್ಮ್ ಹ್ಮ್ ಎಲ್ಲ ವಾತ್ಮರಿನಾ?
ಏ ಹೊಡ್ಕೊಂಬಂದ್ರು, ಆ ಕಡೆಗೆ ಹೊಡ್ಕೊಂಬಂದ್ರಪ್ಪ. ಹಾ, ಹಳ್ಳಿ ಮರ್ ಕಡೆಗೆ ಹಳ್ಳಿ ಮರ್ತವ್ರೆ ಅಂತ ಹೇಳ್ದೆ.